ಹೋಟೆಲ್, ಏರ್ಪೋರ್ಟ್, ಅಲ್ಲಿ ಇಲ್ಲಿ ಎಲ್ಲ ಕಡೆಗೂ Aadhaar card ಪ್ರತಿ ಹಿಡ್ಕೊಂಡು ಹೋಗಿ ಹೋಗಿ ಸಾಕಾಗಿದೆಯಾ? ಎಲ್ಲ ಕಡೆಗೂ Aadhaar card ಜೆರಾಕ್ಸ್ ಕೊಟ್ಟು ಕೊಟ್ಟು ಸುಸ್ತಾಗಿದೆಯಾ? ಇನ್ಮುಂದೆ ಆ ಚಿಂತೆನೇ ಇಲ್ಲ. ಅದ್ ಹೇಗಂತೀರಾ? ಬರ್ತಿದೆ ನೋಡಿ ಹೊಚ್ಚ ಹೊಸ ಆಧಾರ್ ಆ್ಯಪ್. ಅತ್ಯಂತ ಸುರಕ್ಷಿತ ಡಿಜಿಟಲ್ ಭಾರತದತ್ತ ದೊಡ್ಡ ಹೆಜ್ಜೆ ಇಟ್ಟಿರುವ ಕೇಂದ್ರ ಸರ್ಕಾರವು ಫೇಸ್ ಐಡಿ ಮತ್ತು ಕ್ಯೂಆರ್ ಕೋಡ್ ಫೀಚರ್ಗಳನ್ನು ಹೊಂದಿರುವಂತಹ ಹೊಚ್ಚ ಹೊಸ ಆಧಾರ್ ಅಪ್ಲಿಕೇಶನ್ ಅನ್ನು ಅನಾವರಣಗೊಳಿಸಿದೆ. ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ಅವರು ಲಾಂಚ್ ಮಾಡಿರುವ ಈ ಅಪ್ಲಿಕೇಶನ್ ಭಾರತೀಯರು ತಮ್ಮ Aadhaar card ಅನ್ನು ಬಳಸುವ ವಿಧಾನವನ್ನ ಸಂಪೂರ್ಣವಾಗಿ ಪರಿವರ್ತಿಸಲು ಸಿದ್ಧವಾಗಿದೆ. ಹೇಗೆ ಕೆಲಸ ಮಾಡುತ್ತದೆ? ಮೊದಲಿಗೆ ಆಪ್ ಅನ್ನ ಡೌನ್ಲೋಡ್ ಅಥವಾ ನವೀಕರಿಸಿಕೊಳ್ಳಬೇಕು. ಬಳಿಕ ರಿಜಿಸ್ಟರ್ ಮಾಡಿಕೊಂಡು ಲೈವ್ ಸೆಲ್ಫಿ ತೆಗೆದುಕೊಳ್ಳಬೇಕು. ಆಗ ಆ್ಯಪ್ ನಮ್ಮ ಆಧಾರ್ ದಾಖಲೆಗಳೊಂದಿಗೆ ಅದನ್ನ ಹೊಂದಿಸುತ್ತದೆ. ಇಷ್ಟು ಮಾಡಿಕೊಂಡ್ರೆ ಆಯ್ತು, ಆಧಾರ್ ಆ್ಯಪ್ ರೆಡಿ. ಕೆಲವು ಪ್ರಮುಖ ಫೀಚರ್ಗಳು. ಹೊಸ ಆಧಾರ್ ಅಪ್ಲಿಕೇಶನ್ ಅನ್ನು ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಅಂದರೆ UIDAI ಸಹಯೋಗದೊಂದಿಗೆ ಅಭಿವೃದ್ಧಿಪಡಿಸಲಾಗಿದೆ. ಇದು ಕ್ಯೂಆರ್ ಕೋಡ್ ಆಧಾರಿತ ತ್ವರಿತ ವೆರಿಫಿಕೇಶನ್ ಮತ್ತು ದೃಢೀಕರಣಕ್ಕಾಗಿ ರಿಯಲ್ ಟೈಮ್ ಫೇಸ್ ಐಡಿಯನ್ನು ಒಳಗೊಂಡಿದೆ. ಇದು ಜನರು ಭೌತಿಕ Aadhaar card ಅಥವಾ ಅದರ ಜೆರಾಕ್ಸ್ ಪ್ರತಿಗಳನ್ನು ಕೊಂಡೊಯ್ಯುವ ಅಗತ್ಯವನ್ನ ನಿವಾರಿಸುತ್ತದೆ. aadhaar verification ಇನ್ನು ಮುಂದೆ UPI ಪಾವತಿ ಮಾಡುವಷ್ಟೇ ಸರಳವಾಗುತ್ತದೆ. ಅಪ್ಲಿಕೇಶನ್ನ ವಿನ್ಯಾಸವನ್ನು ಹಳೆಯ ಎಂ ಆಧಾರ್ ಆವೃತ್ತಿಯಿಂದ ಸಂಪೂರ್ಣವಾಗಿ ಪರಿಷ್ಕರಿಸಲಾಗಿದೆ. ಹಾಗಾದ್ರೆ ಈ ಆಧಾರ್ ಅಪ್ಲಿಕೇಶನ್ ಭಾರತೀಯರಿಗೆ ಹೇಗೆ ಪ್ರಯೋಜನಕಾರಿ? ಈ ಅಪ್ಲಿಕೇಶನ್ ಬಳಸುವುದರಿಂದ ಜನರು ಇನ್ನು ಮುಂದೆ ಪ್ರಯಾಣ ಅಥವಾ ಹೋಟೆಲ್ ಚೆಕ್ ಇನ್ ಸಮಯದಲ್ಲಿ ಭೌತಿಕ ಆಧಾರ್ ಕಾರ್ಡ್ಗಳನ್ನು ಕೊಂಡೊಯ್ಯುವ ಅಥವಾ ನಕಲು ಪ್ರತಿಗಳನ್ನು ಹಸ್ತಾಂತರಿಸುವ ಅಗತ್ಯ ಇರೋದಿಲ್ಲ. ಹೊಸ ಅಪ್ಲಿಕೇಶನ್ ಜನರು ಕ್ಯೂಆರ್ ಕೋಡ್ ಸ್ಕ್ಯಾನ್ ಬಳಸಿ ತಮ್ಮ ಗುರುತನ್ನ ವೆರಿಫೈ ಮಾಡಲು ಅನುವು ಮಾಡಿಕೊಡುತ್ತದೆ. ಬಳಕೆದಾರರು ಅಗತ್ಯವಿರುವ ಡೇಟಾವನ್ನು ಮಾತ್ರ ಹಂಚಿಕೊಳ್ಳಲು ಅನುಮತಿಸಲಾಗುತ್ತದೆ. ಇದು ಅವರ ವೈಯಕ್ತಿಕ ಡೇಟಾದ ಮೇಲೆ ಸಂಪೂರ್ಣ ನಿಯಂತ್ರಣವನ್ನು ಕೂಡ ನೀಡುತ್ತದೆ. ಭಾರತದಲ್ಲಿನ ಬಹುತೇಕ ಎಲ್ಲಾ ಪಾವತಿ ಕೇಂದ್ರಗಳಲ್ಲಿ UPI ಪಾವತಿ ಕ್ಯೂಆರ್ ಕೋಡ್ಗಳು ಈಗ ವ್ಯಾಪಕವಾಗಿ ಲಭ್ಯವಿರುವ ಹಾಗೇನೆ aadhaar verification QR ಕೋಡ್ಗಳು ಕೂಡ ಶೀಘ್ರದಲ್ಲೇ ದೃಢೀಕರಣ ಕೇಂದ್ರಗಳಲ್ಲಿ ಲಭ್ಯವಿರುತ್ತವೆ. ಮುಖ ಗುರುತಿಸುವಿಕೆಯ ನಂತರ ಐಡಿಯನ್ನು ವ್ಯಕ್ತಿಯ ಫೋನ್ನಿಂದ ನೇರವಾಗಿ ಸುರಕ್ಷಿತವಾಗಿ ಹಂಚಿಕೊಳ್ಳಲಾಗುತ್ತದೆ. ಉದಾಹರಣೆಗೆ, ನೀವು ಹೋಟೆಲ್ಗೆ ಚೆಕ್ ಇನ್ ಮಾಡುವಾಗ ನಿಮ್ಮ ಆಧಾರ್ ವಿವರಗಳನ್ನು ನೀಡಬೇಕಾದ್ರೆ ಭೌತಿಕ ಪ್ರತಿಯನ್ನ ಪ್ರಸ್ತುತಪಡಿಸುವ ಅಥವಾ ಛಾಯಾಪ್ರತಿಯನ್ನ ನೀಡುವ ಬದಲು ಹೋಟೆಲ್ ಸಿಬ್ಬಂದಿ ಅಪ್ಲಿಕೇಶನ್ ಮೂಲಕ ಆಧಾರ್ ಐಡಿಯನ್ನ ರಿಕ್ವೆಸ್ಟ್ ಮಾಡಬಹುದು.
ಇದು ಯುಪಿಐ ಹಣದ ರಿಕ್ವೆಸ್ಟ್ ಅನ್ನು ಕಳುಹಿಸುವ ಅದೇ ವಿಧಾನದ ಹಾಗೇನೇ ಇರುತ್ತೆ. ನಂತರ ನೀವು ಹೋಟೆಲ್ನಲ್ಲಿ ಪ್ರಸ್ತುತಪಡಿಸಲಾದ ಕ್ಯೂಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಬಹುದು ಮತ್ತು ನಿಮ್ಮ ಆಧಾರ್ ಅಪ್ಲಿಕೇಶನ್ ಮೂಲಕ ಅನುಮೋದನೆ ಪಡೆದ ನಂತರ ವಿವರಗಳನ್ನು ಹೋಟೆಲ್ನೊಂದಿಗೆ ಸುರಕ್ಷಿತವಾಗಿ ಹಂಚಿಕೊಳ್ಳಲಾಗುತ್ತದೆ. ಒಟ್ಟಿನಲ್ಲಿ ಇದು ಪೇಪರ್ಲೆಸ್, ಕಾಂಟ್ಯಾಕ್ಟ್ಲೆಸ್ ಮತ್ತು ಪ್ರೈವಸಿ ಫಸ್ಟ್ ಅನ್ನೋ ಭಾರತದ ಡಿಜಿಟಲ್ ಪರಿಸರ ವ್ಯವಸ್ಥೆಗೆ ಪೂರಕವಾಗಿ ವಿನ್ಯಾಸಗೊಂಡಿದೆ. ಪ್ರಸ್ತುತ ಬೀಟಾ ಟೆಸ್ಟಿಂಗ್ ಹಂತದಲ್ಲಿ ಇರುವ ಆ್ಯಪ್ ಶೀಘ್ರದಲ್ಲೇ ರಾಷ್ಟ್ರವ್ಯಾಪಿ ಬಿಡುಗಡೆಯಾಗಲಿದೆ.